70 ಮಂದಿ ನಿವೇಶನ ರಹಿತರಿಗೆ ನೆರವು, ಚಿನ್ನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಐತಿಹಾಸಿಕ ಕ್ರಮ. ಕೊರಟಗೆರೆ ತಾಲೂಕಿನ ಕೋಲಾಳ ಹೋಬಳಿಯ ಚಿನ್ನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗದ್ಮೇನಹಳ್ಳಿ ಹಾಗೂ ತಿಮ್ಮನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರಿನಲ್ಲಿ ಒಟ್ಟು 6 ಎಕರೆ 7 ಗುಂಟೆ ಪ್ರದೇಶದಲ್ಲಿ ನಿವೇಶನ ರಹಿತ ಬಡ ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. 28-1-2026ರಂದು ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ 70 ಮಂದಿ ನಿರಾಶ್ರಿತರಿಗೆ ನಿವೇಶನ ನೀಡುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಮ್ಮ ಮಂಜುನಾಥ್ ಅವರ ನೇತೃತ್ವದಲ್ಲಿ ನೋಡಲ್ ಅಧಿಕಾರಿ ಡಿಕೆ ಲಿಂಗರಾಜ್ ಮಾರ್ಗದರ್ಶನದಲ್ಲಿ ಪ್ರಕ್ರಿಯೆ ಜರುಗಿತು. ನಿವೇಶನ ಹಂಚಿಕೆ ನಮ್ಮ ಅಧ್ಯಕ್ಷತೆಯಲ್ಲಿ ನಡೆದಿದ್ದು ಹೆಮ್ಮೆಯ ವಿಷಯವೆಂದು ಅಧ್ಯಕ್ಷೆ ಲಕ್ಷ್ಮಮ್ಮ ಮಂಜುನಾಥ್ ಹೇಳಿದರು. ಶಾಸಕ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಜಿಲ್ಲಾಧಿಕಾರಿ ಶುಭ ಕಲ್ಯಾಣರಿಗೆ ಪಂಚಾಯಿತಿ ಪರವಾಗಿ ಧನ್ಯವಾದ ತಿಳಿಸಿದರು. ಕ್ಷೇತ್ರಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕೊಡುಗೆ ಅಪಾರವೆಂದು ಮುಖಂಡ ಬಿಎಂಸಿ ಚಂದ್ರು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ತಾಲೂಕು ಹಾಗೂ ಜಿಲ್ಲಾ ಅಧಿಕಾರಿಗಳು ಭಾಗವಹಿಸಿದರು. ಗ್ರಾಮಸ್ಥರು ಪಂಚಾಯಿತಿ ಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ಜಿ ಅಶ್ವಥ್, ತುಮಕೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಆಗಿರ್ಬೋದು, ನಮ್ಮ ಪಂಚಾಯತಿ ಅಭಿವೃದ್ಧಿ PDO sir ಆಗಿರ್ಬೋದು, ಒಂದು ಬೇಗ ಬೇಗ ಕೆಲಸ ಮಾಡಿ ಆ ಫಲಾನುಭವಿಗಳಿಗೆ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಅವ್ರಿಗೆ ಇನ್ನೇನು ಕೆಲವು ದಿನದಲ್ಲಿ ನಿವೇಶನಗಳು ಹಕ್ಕುಪತ್ರ ಬರ್ತವೆ. ಆ ಹಕ್ಕುಪತ್ರ ಕೊಟ್ಟು ಮುಂದಿನಿಂದಲೇ ಏನು ಈ ಒಂದು 3 ವರ್ಷದಿಂದ ಮನೆ ಕೊಟ್ಟಿಲ್ಲ, ಆ ಮನೆಯೂ ಕೊಡಲಿ ಅಂತ ಕೇಳ್ಕೊಂತ ಪರಮೇಶ್ವರ್ ಸಾಹೇಬ್ರಿಗೂ ನಾವು ಧನ್ಯವಾದ ತಿಳಿಸೋಕೆ ಹೇಳ್ತೀವಿ. ಯಾಕಂದರೆ ಅವರು ಏನು ಉಸ್ತುವಾರಿ ಸಚಿವರಾಗಿರೋದ್ರಿಂದ ಒಳ್ಳೊಳ್ಳೆ ಗ್ರಾಮ ಪಂಚಾಯತಿಗೆ ಈ ಒಂದು ಅವಕಾಶ ಹಿಂದೆ 50 ವರ್ಷದ ಹಿಂದೆನೂ ಯಾವತ್ತೂ ಕೊಟ್ಟಿಲ್ಲ, ನಮಗೆ ಗೊತ್ತೇ ಇಲ್ಲ, 50 ವರ್ಷದ ಹಿಂದೆ ಕೊಟ್ಟಿರ್ಬೋದೇನೋ. ಹಂಗಾಗಿ ಈಗ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ, ಜನಗಳಿಗೆ ಒಳ್ಳೆ ಉಪಯೋಗ ಆಗಿದೆ, ತೀರಾ ಗುರುತಾಗಿರ್ತಕ್ಕಂಥವ್ರಿಗೆ ಅಂತ ಹೇಳಕ್ ಬಯಸ್ತೀವಿ.
ಈಗ ಪಂಚಾಯಿತಿಯಲ್ಲಿ ನಾವು ನೋಡೋದಾದರೆ ನರೇಗಾ ಅನ್ನೋದನ್ನ ಹೆಸರು ಬದಲಾವಣೆ ಮಾಡಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಅದ್ರ ಬಗ್ಗೆ ಈಗ ಬಯೋಮೆಟ್ರಿಕ್ ಮಾಡವ್ರೆ, ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕೂ ಇಷ್ಟಪಡಲ್ಲ ಸರ್.
ಹಾಂ,
ಅದ್ರ ಬಗ್ಗೆ ಏನು ಹೇಳೋದಕ್ಕೂ ನಾವು ಇಷ್ಟಪಡಲ್ಲ.
ಹೌದಾ ಸರ್? ನಮಸ್ತೆ.
ನಮಸ್ತೆ.
ಈ ದಿನ ಚಿನ್ನಹಳ್ಳಿ ಪಂಚಾಯಿತಿಯಲ್ಲಿ ನೀವು ನಿವೇಶನ ಹಂಚಿಕೆಯ ಒಂದು ಸಭೆಯನ್ನು ಮಾಡಿದ್ರಿ, ಈ ವಿಚಾರದ ಬಗ್ಗೆ ಹೇಳೋದಾದ್ರೆ ಸರ್?
ನಮ್ಮಲ್ಲಿ ಟೋಟಲ್ ಚಿನ್ನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ನಿವೇಶನ ರಹಿತರ ಒಂದು ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಇವತ್ತು ಇದನ್ನು ಒಟ್ಟು ನಮ್ಮ ಚಿನ್ನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 7 ವಾರ್ಡ್ಗಳು ಬರುತ್ತೆ. 7 ವಾರ್ಡಲ್ಲೂ ಗ್ರಾಮ ಸಭೆ, ವಾರ್ಡ್ ಸಭೆ ಮಾಡಿ ಒಟ್ಟು 218 ಅರ್ಜಿಗಳನ್ನು ತಗೊಂಡಿರ್ತೀನಿ. 218 ಅರ್ಜಿಯಲ್ಲಿ ಅದರಲ್ಲಿ ಒಟ್ಟು 70 ಫಲಾನುಭವಿಗಳನ್ನು ಇವತ್ತಿನ ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡಿರ್ತೀವಿ. ಅದರಲ್ಲಿ ತಿಮ್ಮನಾಯಕನಹಳ್ಳಿ ಸರ್ವೆ ನಂಬರ್ 48ರಲ್ಲಿ ಒಟ್ಟು 36 ಫಲಾನುಭವಿಗಳನ್ನು ಆಯ್ಕೆ ಮಾಡಿರ್ತೀವಿ. ಹಾಗೂ ಗೆಜ್ಮೇನಹಳ್ಳಿ ಸರ್ವೆ ನಂಬರ್ 10/1ರಲ್ಲಿ 34 ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಒಟ್ಟು ನಿರಾಶ್ರಿತರ ಫಲಾನುಭವಿಗಳ ಒಟ್ಟು 70 ಫಲಾನುಭವಿಗಳನ್ನು ಆಯ್ಕೆ ಮಾಡಿರ್ತೇವೆ.
ಈಗ ಟೋಟಲಾಗಿ 70 ಜನನ ಆಯ್ಕೆ ಮಾಡಿದ್ದೀರಾ?
ಹೌದು, 218 ಅರ್ಜಿಯಲ್ಲಿ 70 ನಿವೇಶನ ರಹಿತರ ಫಲಾನುಭವಿಗಳನ್ನು ಆಯ್ಕೆ ಮಾಡಿರ್ತೀವಿ.
ಎಲ್ಲ ಇದು ಆಯ್ಕೆ ಯಾವ ರೀತಿ ಇದು ಮಾಡಿದ್ರಿ ಸರ್?
ಆಯ್ಕೆ ಅಂದರೆ ನಾವು ಬೇಸಾಗಿ ಅವ್ರಿಗೆ ಯಾರ್ದು ಖಾತೆ ಆಗಲಿ, ಮನೆ ಆಗಲಿ, ನಿವೇಶನ ಆಗಲಿ, ಯಾರ್ದಿಲ್ಲೋ ನಿರಾಶ್ರಿತರು ಇರ್ತಾರೋ ಮೊದಲ ಆದ್ಯತೆ ಅವ್ರಿಗೆ ಕೊಟ್ಟು ಆಯ್ಕೆ ಮಾಡಿದ್ವಿ.
ಓಕೆ ಸರ್, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಸರ್?
ನಾಗರಾಜು TN, Thimmasandra ವಾರ್ಡಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗಿದ್ದೀವಿ.
ಓಕೆ ಸರ್, ಇವತ್ತಿನ ಸಭೆ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಈ ಒಂದು ಏನು ವಸತಿ ರಹಿತವಾಗಿರ್ತಕ್ಕಂಥ ಫಲಾನುಭವಿಗಳ ಆಯ್ಕೆ ಮಾಡೋದಕ್ಕೆ ಮುಂಚೆಗೆ ಇದು 2015-16ನೇ ಸಾಲಿನಲ್ಲಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ ಕಾಲದಲ್ಲಿ ನಮ್ಮ ಗ್ರಾಮ ನಮ್ಮ ತೋಟ ಎಂಬತಕ್ಕಂತಹ ಒಂದು ಯೋಜನೆಯಲ್ಲಿ ಈ ಜಮೀನನ್ನು ಖರೀದಿ ಮಾಡಿ ಆ ಸರ್ಕಾರ ಮಾಡಿರಲಿಲ್ಲ. ಆದರೆ ಈಗಿನ ಸರ್ಕಾರ ಇದನ್ನು ಜನರ ಒಂದು ಕಷ್ಟ ಸುಖಗಳನ್ನು ಅರಿತು ಅವರೇನು ಮಾಡಿದ್ದಾರೆ, ಈ ಒಂದು ಪ್ಲ್ಯಾನನ್ನು ಮಾಡಿ ನಿರ್ಗತಿಕರಿಗೆ ನಾವೆಲ್ಲ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಡ್ತೀವಿ.
ಅಂದರೆ 2015ರಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿತ್ತು, ಇದನ್ನು ಜಾರಿಗೆ ತಂದಿದ್ರು, ಅದಕ್ಕೆ ಇದು ಮಾಡಿದರು ಅಂತ ಹೇಳ್ತಾ ಇದ್ದೀರಾ?
ಇದನ್ನು ಜನರಿಗೆ ಕೊಡಬೇಕು ಅಂತಲೇ ಅವರು ತಂದು ಕೊಂಡ್ಕೊಂಡಿದ್ದು. ಆದರೆ ಅದನ್ನು ಸರ್ಕಾರ ಯಾವುದೇ ಗಮನ ಹರಿಸ್ದಂಗೆ ಹಾಗೆ ಬಿಟ್ಟಿದ್ರು. ಈಗಿನ ಸರ್ಕಾರ ಅದನ್ನು ಬಡವರಿಗಾಗಿ ವಸತಿ ಮಾಡೋದಕ್ಕೆ ಅದನ್ನು ಪ್ಲ್ಯಾನ್ ಮಾಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಮತ್ತು ಈಗಿನ ಸರ್ಕಾರದ ಬಗ್ಗೆ ಏನೋ ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್ಕಾರ ಇಂಥ ಕೆಲಸ ಮಾಡ್ತಾಯಿದೆ, ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ. ಇದರಲ್ಲಿ ಎರಡು ಮಾತಿಲ್ಲ. ಇದು ಕೊಟ್ಟಿರ್ತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ, ಯಾಕಂದರೆ ನಿರ್ಗತಿಕರಿಗೆ ವಸತಿಯನ್ನು ಕಲ್ಪಿಸ್ದಂಗೆ ಆಗುತ್ತೆ.
ಓಕೆ ಮೇಡಮ್, ನಮಸ್ತೆ. ಈ ದಿನ ನಿವೇಶನ ಹಂಚಿಕೆಯಲ್ಲಿ ನೀವು ಭಾಗಿಯಾಗಿದ್ರಿ, ಇದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್ ಅವರೇ?
ಹಾಂ ಸರ್. ಸರ್, ನಾವು ನಮ್ಮ ಪಂಚಾಯತಿಯಲ್ಲಿ ಒಟ್ಟು 70 ನಿವೇಶನ ರಹಿತರ ಪಟ್ಟಿಯನ್ನು ನಾವು ಆಯ್ಕೆ ಮಾಡಿದ್ದೀವಿ ಸರ್. ಅದ್ರದ್ದು ನಾವು ಯಾವ ಥರ ಆಯ್ಕೆ ಮಾಡಿದ್ದೀವಿ ಅಂದರೆ, ತುಂಬ ನಿರ್ಗತಿಕರು ಅಂದರೆ ಅವ್ರಿಗೆ ಹೊಲನೂ ಇಲ್ಲ, ಮನೆಯೂ ಇಲ್ಲ, ಆ ಥರದವ್ರನ್ನ ನಾವು ಆಯ್ಕೆ ಮಾಡಿ ಸರ್.
ಹಾಂ.
ಅಲ್ಲಿಂದ ಕಂಟಿನ್ಯೂ ಮಾಡಿ.
ಪಂಚಾಯತಿಯಲ್ಲಿ 70 ಮನೆಗಳನ್ನು ಒಟ್ಟು ಆಯ್ಕೆ ಮಾಡಿದ್ದೀವಿ 2 ಸರ್ವೆ ನಂಬರಲ್ಲಿ. ಒಂದು ತಿಮ್ಮನಾಯಕನಹಳ್ಳಿ, ಅದು 48ನೇ ಸರ್ವೆ ನಂಬರ್ನಲ್ಲಿ 36 ನಿವೇಶನವನ್ನು ಆಯ್ಕೆ ಮಾಡಿದ್ದೀವಿ ಸರ್. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬಂದು ಯಜಮಾನಹಳ್ಳಿ, ಅಲ್ಲಿ 10/1ರಲ್ಲಿ ಅಲ್ಲಿ 34 ಮನೆಗಳನ್ನು ಆಯ್ಕೆ ಮಾಡಿದ್ದೀವಿ. ಅದನ್ನು ಯಾವ ಥರ ನಾವು ಆಯ್ಕೆ ಮಾಡಿದ್ದೀವಿ ಅಂದರೆ, ತುಂಬ ನಿರ್ಗತಿಕರು ಅಂದರೆ ಅವ್ರಿಗೆ ಹೊಲನೂ ಇಲ್ಲ, ಮನೆಯೂ ಇಲ್ಲ, ಗುಡಿಸಲಲ್ಲಿ ವಾಸ ಮಾಡ್ತಿರುವಂಥ ಒಂದು ಜನಗಳನ್ನು ನಾವು ಹುಡುಕಿ ಅಂಥವ್ರಿಗೆ ನಿವೇಶನವನ್ನು ಕೊಟ್ಟಿದ್ದೀವಿ ಸರ್.
ನಿಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಥರ ಒಂದು ಸಾಮಾಜಿಕ ಕಾರ್ಯವನ್ನು ಮಾಡೋದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಸರ್, ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ ಸರ್. ಯಾಕಂದರೆ ಇಂಥ ಒಳ್ಳೆ ಅವಕಾಶ ಕೊಟ್ಟಿದ್ದಂತಹ ನಮ್ಮ ಪಂಚಾಯತಿ ಆಗಿರ್ಬೋದು, ನಮ್ಮ ಜನಗಳು ಆಗಿರ್ಬೋದು, ಅವರು ನನ್ನನ್ನು ಉತ್ತಮ ಆಡಳಿತ ಕೊಡಲಿ ಅಂತ ಹೇಳ್ಬಿಟ್ಟು ನನ್ನನ್ನು ಆಯ್ಕೆ ಮಾಡಿ ಇಲ್ಲಿ ಕಳಿಸಿದ್ರು. ಅದಕ್ಕೋಸ್ಕರ ಅವ್ರಿಗೊಂದು ಒಳ್ಳೆಯದನ್ನು ಕೆಲಸವನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಕೆಲಸವನ್ನು ಮಾಡಿದ್ದೀನಿ ಸರ್.
ತಮ್ಮ ಹೆಸರು ಮೇಡಮ್ ಅವರೇ?
ನನ್ನ ಹೆಸರು ಸುಜಾತ ಅಂತ ಹೇಳ್ಬಿಟ್ಟು, ಚಿನ್ನಹಳ್ಳಿ ಪಂಚಾಯತಿ ಉಪಾಧ್ಯಕ್ಷ.
ಹ್ಞೂ. ಬೇರೆ ಏನಾರು ಹೇಳೋಕ್ಕೆ ಇಷ್ಟಪಡ್ತೀರಾ?